Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ನಿಮ್ಮನೆಯಲ್ಲಿ ಈ ರೀತಿಯ ಕ್ಯಾರಿ ಬ್ಯಾಗ್ ಏನಾದರೂ ಇದ್ದರೆ ಅವುಗಳನ್ನು ವೇಸ್ಟ್ ಅಂತ ಬಿಸಾಕಲೇಬೇಡಿ. ಈ ಕ್ಯಾರಿ ಬ್ಯಾಗ್ಗಳಿಂದ ತುಂಬಾ ಉಪಯೋಗ ಇದೆ. ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಈ ರೀತಿಯ ಕ್ಯಾರಿ ಬ್ಯಾಗ್ಗಳನ್ನು ಉಪಯೋಗಿಸ್ಬಿಟ್ಟು ಏನೇನು ಮಾಡಬಹುದು ಅಂತ ತುಂಬಾ ವಿಡಿಯೋಸ್ಗಳನ್ನು ತೋರಿಸಿದ್ದೀವಿ. ಯಾರು ನೋಡಿಲ್ವೋ ಒಮ್ಮೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನೀವು ಚೆಕ್ ಮಾಡಿ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ಕ್ಯಾರಿ ಬ್ಯಾಗ್ ಇದ್ದರೆ ನೀವು ಫಸ್ಟು ಈ ರೀತಿ ತೊಗೊಂಡ್ಬಿಟ್ಟು ನೋಡಿ ಹೀಗೆ ಫೋಲ್ಡ್ ಮಾಡಬೇಕಾಗತ್ತೆ. ನೋಡಿ, ಫಸ್ಟ್ ನೀವು ಇನ್ನೂ ಉದ್ದ ಇದ್ದರೆ ನೀವು ಅರ್ಧ ಭಾಗದಲ್ಲಿ ನೀವು ಮಡಚ್ಕೋಬೋದು, ಅಥವಾ ಅದು ಸ್ವಲ್ಪ ಸಣ್ಣದಿದೆ ಅಂದರೆ ನೀವು ನೋಡಿ ಮುಕ್ಕಾಲು ಭಾಗದಷ್ಟು, ನೋಡಿ ಹೀಗೆ ಮುಕ್ಕಾಲು ಭಾಗದಷ್ಟು ನೀವು ಅದನ್ನು ಮಡಚ್ಕೋಬೇಕಾಗತ್ತೆ. ಫಸ್ಟ್ ಇದನ್ನು ಹೀಗೆ ಹಾಸ್ಕೊಂಡ್ಬಿಟ್ಟು ನೋಡಿ ಹೀಗೆ ಮುಕ್ಕಾಲು ಭಾಗದಷ್ಟು ಈ ರೀತಿ ಮಡಚ್ಕೊಂಡು ನಂತರ ಇಲ್ಲೇನು ನೀವು ಇದು ಕವರ್ ಆಗಿತ್ತಲ್ವ, ಅದನ್ನು ನಾನೀಗ ಇದನ್ನು ಓಪನ್ ಮಾಡ್ಕೊತೀನಿ. ಲಾಸ್ಟ್ ಎಡ್ಜಲ್ಲಿ, ಈ ಬ್ಯಾಗಿನ ಎಡ್ಜಲ್ಲಿ ಫುಲ್ ಅದನ್ನು ಕವರ್ ಆಗಿರುತ್ತಲ್ವ, ಅದನ್ನು ನಾನೀಗ ಓಪನ್ ಮಾಡಿಟ್ಕೋತೀನಿ. ನೋಡಿ, ಈ ರೀತಿ ನೀವು ಒಂದು ಕತ್ತರಿ ಸಹಾಯದಿಂದ ಪೂರ್ತಿ ಎಡ್ಜನ್ನು ಇದನ್ನು ಕಟ್ ಮಾಡ್ಕೊಂಡ್ಬಿಡಿ, ಓಪನ್ ಮಾಡ್ಕೊಂಡ್ಬಿಡಿ. ಎರಡೂ ಬದಿಯಲ್ಲೂ ಈ ಬ್ಯಾಗು ಓಪನ್ ಆಗಿ ಇರಬೇಕು ನೋಡಿ ಹೀಗೆ. ನಂತರ ನಾನೀಗ ತೋರಿಸ್ಕೊಡ್ತಿರೋ ರೀತಿಯಲ್ಲಿ ನಿಮಗೇನಾದರೂ ಈ ಬ್ಯಾಗ್ಗಳು ಯೂಸ್ ಆಗುತ್ತೆ, ಈ ರೀತಿ ಮಾಡಬಹುದಲ್ಲ ನಾವು ಅಂತ ಅನಿಸಿದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನೀವು ಯಾವ ರೀತಿ ಉಪಯೋಗಿಸ್ತಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈಗ ನೀವು ನೋಡ್ತಿರ್ಬೋದು ಎರಡೂ ಬದಿಯಲ್ಲೂ ಕೂಡ ಈ ಚೀಲ ಓಪನ್ ಆಗಿದೆ. ಈಗ ಇದನ್ನು ಏನು ಮಾಡಬೇಕಪ್ಪ ಅಂದರೆ ನೋಡಿ ಈ ರೀತಿ ಹೀಗೆ ಮಾಡ್ಕೊಂಡ್ಬಿಟ್ಟು ಬೇಕಿದ್ದರೆ ನೀವು ಐರನ್ ಕೂಡ ಮಾಡಿಟ್ಕೋಬೋದು. ನಂತರ ನಾನು ಎರಡೂ ಬದಿಯಲ್ಲೂ ಸೈಡಿಗೆ ಒಂದು ಸೂಜಿ ದಾರದ ಸಹಾಯದಿಂದ ಸೈಡಿಗೆ ಇಲ್ಲಿ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಮಿಷನಲ್ಲೂ ಕೂಡ ಹೊಲಿಗೆ ಹಾಕ್ಕೋಬಹುದು, ಬಾಳಿಕೆ ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಕೈಯಲ್ಲೇ ಹೊಲಿಗೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನಿಮಗೇನಾದರೂ ರಂಗೋಲಿಯಲ್ಲಿ ಇಂಟ್ರೆಸ್ಟ್ ಇದ್ದರೆ ನಮ್ಮದು ಅನುಶ್ರುತಿ ಕ್ರಿಯೇಟಿವ್ ಝೋನ್ ಅಂತ ಹೇಳಿ ಇನ್ನೊಂದು ರಂಗೋಲಿ ಚಾನಲ್ ಕೂಡ ಇದೆ. ಅದನ್ನು ಯಾರು ನೀವು ನೋಡಿಲ್ವೋ ಒಂದ್ಸರಿ ಚಾನಲ್ನ ವಿಸಿಟ್ ಮಾಡಿ. ರಂಗೋಲಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲೂ ಕೂಡ ಒಳ್ಳೊಳ್ಳೆಯ ರಂಗೋಲಿಗಳು ನಿಮಗೆ ಡೈಲಿ ಸಿಗುತ್ತೆ. ಗ್ರ್ಯಾಂಡ್ ರಂಗೋಲಿ, ಸಿಂಪಲ್ ರಂಗೋಲಿ, ಹಾಗೆಯೇ ಬಳ್ಳಿ ರಂಗೋಲಿ, ಹೀಗೆ ಅನೇಕ ರೀತಿಯ ರಂಗೋಲಿಗಳನ್ನು ನೀವು ಆ ಚಾನಲಲ್ಲಿ ನೋಡಬಹುದು. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ನೀವು ಆ ಚಾನಲನ್ನು ವಿಸಿಟ್ ಮಾಡಿ. ನೋಡಿ, ಈಗ ನಾನು ಒಂದು ಬದಿಯಲ್ಲಿ ಈ ರೀತಿ ಸ್ಟಿಚ್ ಮಾಡಿದ್ದೀನಲ್ವ, ಅದೇ ರೀತಿಯೇ ಈ ಕಡೆನೂ ಕೂಡ ನಾನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಎರಡೂ ಬದಿಯಲ್ಲೂ ಸ್ಟಿಚ್ ಮಾಡೋದನ್ನು ತೋರಿಸಿದ್ರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂತ ಹೇಳಿ ನಾನು ತೋರಿಸ್ತಾ ಇಲ್ಲ. ನೋಡಿ, ಇವಾಗ ಆಲ್ರೆಡಿ ಎರಡೂ ಬದಿಯಲ್ಲೂ ಸ್ಟಿಚ್ ಮಾಡಾಗಿದೆ. ಈಗ ಇದನ್ನ ಏನಪ್ಪ ಮಾಡೋದು, ಏನಕ್ಕೆ ಉಪಯೋಗ ಅಂದರೆ ನೋಡಿ, ನೀವು ಬೀರುವಿನಲ್ಲಿ ಸೀರೆಯನ್ನು ತೆಗೆದಿಡ್ತೀರಲ್ವ, ಸೀರೆನ ಮಡಚಿ ಹಾಗೆ ಇಡುವಾಗ ಹಾಗೆ ಇಡೋದಕ್ಕಿಂತ ನೋಡಿ ಈ ರೀತಿ ಬ್ಯಾಗ್ಗಳನ್ನು ನೀವು ರೆಡಿ ಮಾಡಿಬಿಟ್ಟು ಅದ್ರ ಒಳಗಡೆ ಹಾಕಿಟ್ರೆ ಧೂಳು ಆಗೋದಿಲ್ಲ. ಹಾಗೆಯೇ ಸೀರೆ ಹೇಗೆ ನೀವು ಮಡಚಿ ಇಟ್ಟಿರ್ತೀರ ನೋಡಿ ಹಾಗೆ ಇರುತ್ತೆ. ಹಾಗೆಯೇ ನಿಮ್ಮ ವಾರ್ಡ್ರೂಬಲ್ಲೂ ಕೂಡ ನೀಟಾಗಿ ಕಾಣಿಸುತ್ತೆ. ನಿಮ್ಮ ಬೀರುವಿನಲ್ಲಿ ವೆಲ್ ಆರ್ಗನೈಸ್ಡ್ ಆಗಿ ನಿಮಗೆ ನೋಡಬಹುದು ಅಂತಲೇ ಹೇಳ್ಬೋದು. ನೋಡಿ, ಅಂಗಡಿಯಲ್ಲಿ ದುಬಾರಿಯ ಸ್ಯಾರಿ ಪೌಚ್ಗಳನ್ನು ತೆಗೆದುಕೊಳ್ಳೋ ಬದಲು ನೋಡಿ ಈ ಈ ರೀತಿ ನೀವು ಮನೆಯಲ್ಲೇ ಸಿಂಪಲ್ಲಾಗಿ ಫಟಾಫಟ್ ಅಂತ ಹೇಳಿ ಸ್ಯಾರಿ ಪೌಚನ್ನು ರೆಡಿ ಮಾಡಿ ಬಿಡಬಹುದು. ಮೇಲ್ಗಡೆ ಇಲ್ಲಿ ಏನಕ್ಕಪ್ಪ ನೀವು ಈ ರೀತಿ ಮಡಚಿದ್ರಿ ಅಂತ ಕೇಳ್ಬೋದು. ನೋಡಿ, ನಿಮ್ಗೆ ಇವಾಗ ಗೊತ್ತಾಯಿತು ಅನಿಸುತ್ತೆ. ನೋಡಿ, ಈ ರೀತಿ ನೀವು ಬ್ಲೌಸನ್ನು ಅದರ ಒಳಗಡೆ ಇಡ್ಬೋದು, ಕರ್ಚೀಫ್ಗಳನ್ನು ಇಡಬಹುದು. ಬೇಕಂದವಾಗ ಸಣ್ಣ ಪುಟ್ಟ ಸಿಗೋದೇ ಇಲ್ಲ ಅಲ್ವಾ, ಹಾಗಾಗಿ ಸಣ್ಣ ಪುಟ್ಟ ಈ ಕರ್ಚೀಫ್ಗಳನ್ನು ಅಥವಾ ಸಣ್ಣ ಸಣ್ಣ ಮಕ್ಕಳ ಸಾಕ್ಸ್ಗಳನ್ನು, ಈ ರೀತಿ ಬ್ಲೌಸ್ಗಳನ್ನು ನೀವು ಮೇಲ್ಗಡೆ ಭಾಗದಲ್ಲಿ ಈ ರೀತಿ ಇಟ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಹಾಗೆಯೇ ನೀವು ಈ ರೀತಿ ಇಟ್ಟಾದ್ಮೇಲೆ ಅದನ್ನು ಬೀರುವಿನಲ್ಲಿ ನೀಟಾಗಿ ಇಟ್ಕೋಬಹುದು. ನಂತರ ಮೇಲ್ಗಡೆ ನೀವು ಒಂದು ಬಟನ್ ಹಾಕಿಬಿಟ್ಟು ಇದನ್ನು ಹೀಗೆ ಇಲ್ಲಿ ಅಂಟಿಸ್ಕೊಂಡ್ಬಿಟ್ರೆ ನೋಡಿ ಈ ರೀತಿ ಬಟನ್ ಹಾಕೋ ರೀತಿ ನೀವು ಮಾಡ್ಕೊಂಬಿಟ್ರೆ ನೀವು ಯಾವ ರೀತಿ ನೀವು ತೆಗೆದು ಹಾಕಿದರೂ ಕೂಡ ಬಿಸಾಕಿದ್ರೂ ಕೂಡ ಎಲ್ಲೂ ಕೂಡ ಸೀರೆ ಕೆಳಗಡೆ ಬೀಳೋದಿಲ್ಲ, ನೀಟಾಗಿ ಅಲ್ಲೇ ಇರುತ್ತೆ, ಚೆನ್ನಾಗಾಗುತ್ತೆ. ಓಕೆ, ನಿಮ್ಮೆಲ್ರಿಗೂ ಕೂಡ ಈ ಟಿಪ್ಸ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ರೀಯೂಸ್ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ಹಾಗೆ ಇನ್ನೊಂದು ರೀಯೂಸನ್ನು ತೋರಿಸಿದ್ದೀನಿ, ಸೊ ವಿಡಿಯೋನ ಕೊನೆಯವರೆಗೂ ನೋಡಿ. ಈ ರೀತಿ ಹಳೆಯದಾಗಿರುವಂತಹ ಶರ್ಟ್ಗಳೇನಾದರೂ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಈ ಥರ ಶರ್ಟ್ಗಳನ್ನು ನೀವು ಬಿಸಾಕಲಿಕ್ಕೆ ಹೋಗಲೇಬೇಡಿ. ಇದರಿಂದ ತುಂಬಾ ಉಪಯೋಗ ಇದೆ. ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗಕ್ಕೆ ಬರುವಂತಹ ವಸ್ತುನ ರೆಡಿ ಮಾಡೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೂ ಕೂಡ ಸ್ಕಿಪ್ ಮಾಡ್ದೇ ವಿಡಿಯೋನ ಎಂಡ್ವರೆಗೂ ನೋಡಿ. ನೋಡಿ, ಬಟ್ಟೆ ಹಳೇದಾಯಿತು ಅಂತಲೋ ಅಥವಾ ಐರನ್ ಮಾಡುವಾಗ ಸ್ವಲ್ಪ ಎಲ್ಲಾದರೂ ಸುಡ್ತು ಅಂತನೋ ಅಥವಾ ಕಲರ್ ಬಿಟ್ಟು ಹೋಗಿದೆ ಅಥವಾ ಇನ್ಯಾವುದಾದ್ರೂ ಬಟ್ಟೆಯ ಕಲರ್ ಇದಕ್ಕೆ ತಾಗಿದೆ ಅಂತಲೋ ನಾವು ಕೆಲವೊಂದು ಸರಿ ಶರ್ಟ್ಗಳು ಚೆನ್ನಾಗಿದ್ದರೂ ಕೂಡ ಹಾಗೆ ಬಿಟ್ಬಿಡ್ತೀವಿ ಅಲ್ವಾ. ಬಟ್ಟೆ ಗಟ್ಟಿಯಾಗಿದ್ದರೆ, ಲಡ್ಡು ಆಗದೇ ಇದ್ದರೆ ನೀವು ಇವತ್ತು ನಾನು ತೋರಿಸ್ಕೊಡ್ತಿರೋ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡ್ರೆ ನಿಮಗೆ ತುಂಬ ದಿನ ಬಾಳಿಕೆ ಬರುವಂಥ ಹಾಗೆಯೇ ತುಂಬ ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗಕ್ಕೆ ಬರುವಂತಹ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟ್ ನೀವೇನು ಮಾಡಬೇಕು, ಈ ರೀತಿ ಶರ್ಟನ್ನು ನೋಡಿ ಹೀಗೆ ಕೆಳಗಡೆ ಈ ರೀತಿ ಹಾಸ್ಕೊಂಡ್ಬಿಟ್ಟು ಮೊದಲನೇದಾಗಿ ನೀವೇನು ಮಾಡಬೇಕು, ಇದರ ಸ್ಲೀವ್ಸನ್ನು ಕಟ್ ಮಾಡಿಬಿಡಬೇಕು. ಎರಡೂ ಬದಿಯಲ್ಲೂ ಕೂಡ ಈ ಶರ್ಟಿನ ಸ್ಲೀವ್ಸನ್ನು ನಮಗೆ ನಮಗೆ ಬೇಡವಾಗಿರೋದು. ಸೊ ಹಾಗಾಗಿ ಈ ಸ್ಲೀವ್ಸನ್ನು ನಾವು ಕಟ್ ಮಾಡಿ ತೆಗೆದುಬಿಡೋಣ. ಎರಡೂ ಬದಿಯಲ್ಲೂ ಸೇಮ್ ಇದೇ ರೀತಿಯೇ ಸ್ಲೀವ್ಸನ್ನು ಕಟ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಎರಡು ಬದಿಯಲ್ಲೂ ಸ್ಲೀವ್ಸನ್ನು ಕಟ್ ಮಾಡಿದ ಮೇಲೆ ನಮಗೆ ಈ ರೀತಿ ಈಗ ಶರ್ಟು ರೆಡಿ ಆಯ್ತಲ್ವಾ, ಸ್ಲೀವ್ಲೆಸ್ ಶರ್ಟ್ ಥರ. ನಂತರ ನೀವೇನು ಮಾಡಬೇಕು, ಹೀಗೆ ಕಾಲರನ್ನು ಕೂಡ ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಅದನ್ನು ಕೂಡ ಕಟ್ ಮಾಡಿಬಿಟ್ಟು ನೀವೇನು ಮಾಡಬೇಕು, ಈ ಬಟನ್ಸ್ ಇರುತ್ತಲ್ವ ಶರ್ಟಿನ ಬಟನ್ಸನ್ನು ಪೂರ್ತಿಯಾಗಿ ಅದನ್ನು ಕ್ಲೋಸ್ ಮಾಡ್ಕೊಳ್ಳಿ. ಹಾಗೆ ಓಪನ್ ಮಾಡಿಬಿಟ್ಟು ನೀವು ಅದನ್ನು ಸ್ಟಿಚ್ ಮಾಡೋಕ್ಕೆ ಹೋಗಬೇಡಿ. ಅದನ್ನು ಪೂರ್ತಿಯಾಗಿ ಕ್ಲೋಸ್ ಮಾಡಿಕೊಂಡು ನಂತರ ಸ್ಟಿಚ್ ಮಾಡಬೇಕು. ನೋಡಿ, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಹಳೇದಾಗಿರುವಂತಹ ಶರ್ಟ್ಗಳನ್ನು ರೀಯೂಸ್ ಹೇಗೆ ಮಾಡಬೇಕು ಅಥವಾ ಹಳೇದಾಗಿರುವಂತಹ ನೈಟಿನ ರೀಯೂಸ್ ಹೇಗೆ ಮಾಡಬೇಕು, ಚಿಕ್ಕ ಮಕ್ಕಳ ಟೀ ಶರ್ಟ್ಗಳನ್ನು, ಚಿಕ್ಕ ಮಕ್ಕಳ ಶಾರ್ಟ್ಸ್ ಆಗಲಿ, ಲೆಗಿನ್ಸ್ ಆಗಲಿ, ಹಾಗೆ ಸೀರೆನ ರೀಯೂಸ್ ಹೇಗೆ ಮಾಡಬೇಕು, ಈ ರೀತಿ ಹಲವಾರು ವಿಡಿಯೋಸ್ಗಳನ್ನು ನಮ್ಮ ಚಾನಲ್ನಲ್ಲಿ ಈಗ ಆಲ್ರೆಡಿ ಹಾಕಿದ್ದೀವಿ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ನೀವು ಚೆಕ್ ಮಾಡಬಹುದು. ಅಲ್ಲಿ ನಿಮಗೆ ತುಂಬ ವೆರೈಟಿಯ ವಿಡಿಯೋಸ್ಗಳು ಸಿಗುತ್ತವೆ. ನೋಡಿ, ಫಸ್ಟ್ ನಾನೇನು ಮಾಡಿದ್ದೀನಿ, ಪೂರ್ತಿಯಾಗಿ ಈ ರೀತಿ ಹಾಸ್ಕೊಂಡ್ಬಿಟ್ಟು ಎರಡೂ ಬದಿಯಲ್ಲೂ ಸ್ಲೀವ್ಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಕಾಲರ್ ಇರುತ್ತಲ್ವ, ಅದನ್ನು ಕೂಡ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕಾಲರ್ ಭಾಗ ಕಟ್ ಮಾಡ್ಕೊಂಡಾದಮೇಲೆ ಈ ಥರ ಈ ಬಟನ್ಸನ್ನು ಪೂರ್ತಿಯಾಗಿ ನಾನು ಇದನ್ನು ಕ್ಲೋಸ್ ಮಾಡಿದ್ದೀನಿ. ನೋಡಿ, ಪೂರ್ತಿಯಾಗಿ ಹೀಗೆ ಬಟನ್ಸನ್ನು ಕ್ಲೋಸ್ ಮಾಡ್ಕೊಂಡಿದ್ದೀನಿ ಅಲ್ವಾ. ನಂತರ ನೀವೇನು ಮಾಡಬೇಕು, ಈಗ ನಾನು ತೋರಿಸ್ಕೊಡೋ ರೀತಿಯಲ್ಲಿ ನೀವು ಇದನ್ನು ಸ್ಟಿಚ್ ಮಾಡ್ಕೊಂಡು ಬರಬೇಕು. ಹೀಗೆ ನೋಡಿ, ಇಲ್ಲಿ ನಾವೇನು ಸ್ಲೀವ್ಸನ್ನು ಕಟ್ ಮಾಡಿದ್ವಲ್ಲ ಅಲ್ಲಿ ಎರಡೂ ಬದಿಯಲ್ಲೂ ಕೂಡ ಇದು ಕ್ಲೋಸ್ ಆಗಬೇಕು. ಸ್ಲೀವ್ಸನ್ನು ನೀವು ಕ್ಲೋಸ್ ಮಾಡಿ ಅದನ್ನು ಸ್ಟಿಚ್ ಮಾಡ್ಕೊಂಡು ಬರಬೇಕು. ನಂತರ ಈ ಕೆಳಗಡೆ ಭಾಗ ಇದೆಯಲ್ಲ, ಇಲ್ಲೂ ಕೂಡ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಹಾಗೆಯೇ ಇದು ಸ್ಟಿಚ್ ಮಾಡೋಕ್ಕೂ ಮುಂಚೆ ನೀವು ಬಟ್ಟೆನ ಇದನ್ನು ಉಲ್ಟಾ ಮಾಡಿಬಿಟ್ಟು ಸ್ಟಿಚ್ ಮಾಡಬೇಕು. ನೋಡಿ, ನಾನು ಎಲ್ಲಿ ಎಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ ಅಲ್ಲೆಲ್ಲ ನೀವು ಹೊಲಿಗೆ ಹಾಕ್ಕೊಂಡು ಬರಬೇಕು. ನೀವು ಮಿಷಿನಲ್ಲಿ ಬೇಕಾದರೂ ಹೊಲಿಗೆ ಹಾಕ್ಬೋದು, ಕೈಯಲ್ಲೂ ಕೂಡ ಹೊಲಿಗೆ ಹಾಕ್ಬೋದು. ಆದರೆ ಹೊಲಿಗೆ ಹಾಕೋಕ್ಕೂ ಮುಂಚೆ ಬಟ್ಟೆನ ಇದನ್ನು ಉಲ್ಟಾ ಮಾಡಿಕೊಂಡು ನೀವು ನಂತರ ನೀವು ಹೊಲಿಗೆನ ಹಾಕ್ಕೊಂಡು ಬರಬೇಕು. ನಾನೀಗೇನು ತೋರಿಸಿದ್ದೀನಲ್ಲ ಅಲ್ಲೆಲ್ಲವೂ ಕೂಡ ನಾನು ಸ್ಟಿಚ್ಚನ್ನು ಮಾಡ್ಕೊಂಡ್ಬಿಟ್ಟು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ನೀವು ನೋಡ್ತಿರ್ಬೋದು ಇವಾಗ ಆಲ್ರೆಡಿ ನಾನು ಈ ರೀತಿ ಸ್ಟಿಚ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ನೋಡಿ ಹೀಗೆ, ನೋಡಿ ಈ ರೀತಿ ಸ್ಟಿಚ್ ಮಾಡಿದ್ದೀನಲ್ವಾ. ಈಗ ನೀವು ಇದನ್ನು ಉಲ್ಟಾ ಆಗಿರೋ ಬಟ್ಟೆನ ಮತ್ತೆ ನಾವು ಸೀದಾ ಮಾಡ್ಕೊಳ್ಳೋಣ. ಈ ಬಟನನ್ನು ಕ್ಲೋಸ್ ಮಾಡಿದ್ವಲ್ಲ ಅವೆಲ್ಲವನ್ನು ಕೂಡ ನೋಡು ನೋಡಿ ಹೀಗೆ ಓಪನ್ ಮಾಡಿದರೆ ಆಯಿತು. ಓಪನ್ ಮಾಡಿಬಿಟ್ಟು ನೀವು ಸೀದಾ ಮಾಡ್ಕೊಂಡು ಬಿಡಿ. ನೋಡಿ, ಇಷ್ಟೇ ಸಿಂಪಲ್, ಫಟಾಫಟ್ ಅಂತ ಎರಡೇ ನಿಮಿಷದಲ್ಲಿ ರೆಡಿಯಾಗಿ ಬಿಡುತ್ತೆ. ನೋಡಿ, ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅನ್ನೋದಾದರೆ, ನೋಡಿ ಈ ರೀತಿ ನಿಮ್ಮ ನಿಮ್ಮ ಮನೇಲಿ ಏನಾದರೂ ಪಿಲ್ಲುಗಳಿದ್ದರೆ, ದೊಡ್ಡದಾಗಿರುವಂತಹ ದಿಂಬಿದ್ದರೆ ಅದಕ್ಕೆ ನಾವು ಕವರನ್ನು ಹೇಗೆ ಸಲೀಸಾಗಿ ಎರಡೇ ನಿಮಿಷದಲ್ಲಿ ರೆಡಿ ಮಾಡಿದ್ವಿ ಅಂತ ಹೇಳಿ ತುಂಬಾ ಚೆನ್ನಾಗಾಗುತ್ತೆ. ಬಟನ್ ತೆಗೆದುಬಿಟ್ಟು ಆರಾಮಾಗಿ ನೀವು ಈ ರೀತಿ ದಿಂಬುಗಳನ್ನು ಒಳಗಡೆ ಹಾಕ್ಬೋದು. ನಂತರ ಕ್ಲೋಸ್ ಮಾಡಿದರೆ ಆಯಿತು.
ತುಂಬ ದಿನ ಬಾಳಿಕೆ ಕೂಡ ಬರುತ್ತೆ. ಶರ್ಟ್ ಪೀಸ್ ಆಗಿರೋದ್ರಿಂದ ತುಂಬ ದಿನ ಬಾಳಿಕೆ ಕೂಡ ಬರುತ್ತೆ. ಹಾಗೆಯೇ ಇದು ಹರಿಯೋದಿಲ್ಲ ಬೇಗನೆ. ವಾಶ್ ಮಾಡುವಾಗ ಮತ್ತೆ ನೀವು ಬಟನನ್ನು ಅದನ್ನು ಓಪನ್ ಮಾಡಿಬಿಟ್ಟು ಅದನ್ನು ದಿಂಬನ್ನು ಹೊರಗೆ ತೆಗೆದ್ಬಿಟ್ಟು ವಾಶ್ ಮಾಡಿದರೆ ಆಯಿತು. ನೋಡಿ, ಅಂಗಡಿಯಿಂದ ಪಿಲ್ಲು ಕವರ್ ತರೋ ಬದಲು ಆರಾಮಾಗಿ ನೀವೇ ಈ ರೀತಿ ಪಿಲ್ಲು ಕವರನ್ನು ಎರಡು ನಿಮಿಷದಲ್ಲಿ ಫಟಾಫಟ್ ಅಂತ ರೆಡಿ ಮಾಡಿ ಬಿಡಬಹುದು. ಓಕೆ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಯೂಸ್ ಆಗುತ್ತೆ ಅನಿಸಿದರೆ ಪ್ಲೀಸ್ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.